ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನು ಶ್ವೇತಾ ಶೇಟ್. ಶಿರಸಿ ನಗರಕ್ಕೆ ಕೆಂಗ್ರೆ ಹೊಳೆಯಿಂದ ನೀರು ಪೂರೈಕೆ ಮಾಡುತ್ತಿದ್ದ ಬೀಡು ಕಬ್ಬಿಣದ ಹಳೆ ಪೈಪ್ ಕಳ್ಳತನ ಪ್ರಕರಣಕ್ಕೆ ಸಂಬಂಧಿಸಿ ನಗರಸಭೆಯ ಆಡಳಿತ ಪಕ್ಷ ಹಾಗೂ ವಿರೋಧ ಪಕ್ಷದ ಸದಸ್ಯರ ನಡುವೆ ಗುದ್ದಾಟ ನಡೆಯುತ್ತಿದೆ. ಕಳ್ಳತನ ಪ್ರಕರಣವು ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಚರ್ಚೆಯಾಗುತ್ತಿದ್ದಂತೆ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಪೊಲೀಸ್ ಪ್ರಕರಣ ದಾಖಲಿಸಲು ಮುಂದಾಗಿದ್ದಾರೆ.
ಕೆಂಗ್ರೆ ಘಟಕದಿಂದ ಶಿರಸಿ ನಗರಕ್ಕೆ ನೀರು ಪೂರೈಕೆ ಮಾಡಲು ಹೊಸದಾಗಿ ಕಳೆದ ವರ್ಷ ಪೈಪ್ ಅಳವಡಿಸಲಾಗಿದ್ದು, ಅದರ ಪಕ್ಕವೇ ಇದ್ದ ಸುಮಾರು ಐವತ್ತರಿಂದ ಅರವತ್ತು ಲಕ್ಷ ರೂಪಾಯಿ ವೆಚ್ಚದ ಬೀಡು ಪೈಪ್ ಹಾಗೆಯೇ ಬಿಡಲಾಗಿತ್ತು. ಕಳೆದ ಒಂದು ವಾರದ ಹಿಂದೆ ಹೊರ ಜಿಲ್ಲೆಯಲ್ಲೊಬ್ಬರು ಸುಮಾರು ಏಳ್ನೂರ ಇಪ್ಪತ್ತು ಮೀಟರ್ ಜಾಗದಲ್ಲಿ ಸುಮಾರು ಅರವತ್ತರಿಂದ ಎಪ್ಪತ್ತು ಲಕ್ಷ ರೂಪಾಯಿ ಮೌಲ್ಯದ ಸುಮಾರು ನೂರ ಇಪ್ಪತ್ತು ಬೀಡು ಹಾಗೂ ಕಬ್ಬಿಣ ಮಿಶ್ರಣದ ಪೈಪನ್ನು ಕಳ್ಳತನ ಮಾಡಿ ಪೈಪನ್ನು ಸ್ಥಳದಿಂದ ಸಾಗಿಸಿದ್ದಾರೆ. ಈ ಘಟನೆಯ ಕುರಿತು ಸಾರ್ವಜನಿಕರು ಆಕ್ಷೇಪ ವ್ಯಕ್ತಪಡಿಸಿ ನಗರಸಭೆಯ ಅಧಿಕಾರಿಗಳನ್ನು ವಿಚಾರಿಸಿದಾಗ ಅದು ಟೆಂಡರ್ ಆಗಿದೆ, ಆ ಕಾರಣ ಪೈಪ್ ತೆಗೆಯಲಾಗಿದೆ ಎನ್ನುವ ಹಾರಿಕೆ ಉತ್ತರ ನೀಡುತ್ತಾ ಜಾರಿಕೊಂಡಿದ್ದಾರೆ. ಈ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ ವಿರೋಧ ಪಕ್ಷದ ಸದಸ್ಯರು ನಗರಸಭೆಯ ಅಧ್ಯಕ್ಷರನ್ನು ಭೇಟಿಯಾಗಿ ನಗರಸಭೆಗೆ ಸೇರಿದ ಲಕ್ಷಾಂತರ ರೂಪಾಯಿ ಮೌಲ್ಯದ ಬೀಡು ಪೈಪನ್ನು ಹಗಲು ರಾತ್ರಿ ಎನ್ನದೇ ತೆಗೆದು ಸಾಗಿಸಲಾಗಿದೆ. ನಗರಸಭೆ ಜವಾಬ್ದಾರಿ ಸ್ಥಾನದಲ್ಲಿರುವ ಅಧ್ಯಕ್ಷರು, ಉಪಾಧ್ಯಕ್ಷರಿಗೂ ಮಾಹಿತಿ ಇಲ್ಲ ಎಂದು ತಿಳಿದು ಬಂದಿದೆ.
ಅಪರಾಧಿ ಇರಲಿ, ಅವ್ರನ್ನ ಹೊರಗೆ ತೆಗೆದು ತೆಗೆಯುವಂತ ಪ್ರಯತ್ನ ಮಾಡೇ ಮಾಡ್ತೇವೆ.
ಅಲ್ಲ ಅಧ್ಯಕ್ಷರೇ, ನೀವೀಗ ಈ ಕುರ್ಚಿ ಮೇಲೆ ಕೂತು ನಮ್ಮ ಗಮನಕ್ಕಿಲ್ಲ ಅಂತ ಹೇಳೋದು ತಪ್ಪಾಗ್ತದೆ. ನೀವು ಈಗ ಮೂರ್ನಾಲ್ಕು ದಿವಸ ಆಯ್ತು ಈಗ ನೀವು ಇದನ್ನು ಹಾಂ
ಅಲ್ಲ, ಪತ್ರಿಕೆಯಲ್ಲಿ ಈಗ ಮಾಧ್ಯಮದಲ್ಲಿ ಬಂದಾಗೆ ನಮ್ಗೆ ಗೊತ್ತಾಗಿದ್ದು, ಏನು ಈ ರೀತಿ ಪೈಪು ಕಳುವಾಗ್ತಾ ಇದೇನೋ ಏನಾಗ್ತಿದೆ ನಮಗೂ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಮಾಧ್ಯಮದಲ್ಲಿ ಬಂದಾಗೆ ನಮಗೂ ಗೊತ್ತಾಗಿದ್ದು. ಅದ್ರ ಬಗ್ಗೆ ನಾವು ಮಾಹಿತಿ ತಗೊಳಕ್ಕೆ ತಗೊಂಡು ಕಮಿಷನರಿಗೆ ಕಂಪ್ಲೇಂಟ್ ಮಾಡಿರಿ ಅಂತ ನಾವು ಅವತ್ತೇ ಹೇಳಿದ್ರು. ಅವ್ರು ಕಂಪ್ಲೇಂಟ್ ಮಾಡೋಕ್ಕೂ ಹೋಗಿದ್ದಾರೆ, ಅವ್ರು ಮಾಡ್ತಾರೆ.
ಯಾ
ಇಷ್ಟು
ಇದ್ರ ಬಗ್ಗೆ ಯಾವುದೇ ಅನುಮಾನ ಬೇಡ.
ಯಾಕಂದರೆ ಅಧ್ಯಕ್ಷರು
ಇದರಲ್ಲಿ ಯಾವ ನಗರಸಭೆ ಸದಸ್ಯರು ಯಾರನ್ನೇ ಯಾರೂ ಅದರಲ್ಲಿ ಇಲ್ಲ.
ಈಗ ಯಾವುದೇ ಪೈಪ್ ಆಗಿರಲಿ, ಬೇರೆ ಏನಾಗಿರಲಿ, ಫೈಲ್ ಆಗಿರಲಿ, ಒಂದು ಸಣ್ಣ ಐಟಮ್ ಆಗಿರಲಿ, ನಗರಸಭೆ ಆಸ್ತಿದೊಳಗೆ ಏನಿರ್ತದೆ, ಇದು ಸಾರ್ವಜನಿಕರ ದುಡ್ಡು, ಇದು ಯಾವ ಮೆಂಬರ್ಸ್ ದುಡ್ಡಲ್ಲ.
ಹಾಂ ಹ್ಞೂ ಹಾಂ ಹೌದು,
ಸಾರ್ವಜನಿಕರ ದುಡ್ಡನ್ನು ನಾವು ಪೋಲ್ ಮಾಡೋದಾಗ್ಲಿ ಕದಿಯೋದಾಗ್ಲಿ ಮಾಡಿಬಿಟ್ರಂದ್ರೆ ನಮ್ಮ ಜನ ಆರಿಸಿ ನಮ್ಮ ಮರ್ಯಾದೆ ಮಾನ ಹೋದಂಗೆ.
ಅದು ಯಾರೇ ಮಾಡಿದ್ರು ಅದು ತಪ್ಪು.
ಹಾಂ,
ಅವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ಳೋ ತನಕ ನಾವು ಬಿಡೋದಿಲ್ಲ.
ಯಾಕಂದರೆ ಒಂದು ಐವತ್ತರಿಂದ ಅರವತ್ತು ಲಕ್ಷ ರೂಪಾಯಿ ಐಟಮನ್ನು ಒಂದು ದಿವಸ ಎರಡು ದಿವಸ ಕಾರ್ಯಕ್ರಮ ತೆಗಿಲಿಕ್ಕೆ ಆಗೋದಿಲ್ಲ.
ಹಾಂ,
ಇದು ನಾವು ಒಂದು ನಮ್ಮ ಸಿಬ್ಬಂದಿಗಳು ಇದಕ್ಕೆ ಹೊಣೆಗಾರ ಆಗ್ತಾರೆ. ಯಾಕಂದ್ರೆ ಗೊತ್ತಿರ್ಬೇಕಾಗ್ತದೆ. ಈಗ ನೀವು ಅಧ್ಯಕ್ಷರಾಗಿ ಕೆಲಸ ಕಾರ್ಯಕ್ರಮ ಮಾಡ್ಬೇಕಾದ್ರೆ
ಯಾರಿದ್ದಾರೆ ಅಂತ ಇದಲ್ಲ ಅಲ್ಲ, ಇದ್ರ ಮುಂಚೆ ಹಲವಾರು ಘಟನೆಗಳು ನಮ್ಮ ಗಮನಕ್ಕೆ ಬರದೆ ನಡೆದಿರಂತೂ ನಿಮಗೂ ಗೊತ್ತಿದೆ. ನಮ್ಮ ಎಲ್ಲ ವಿಷಯನೂ ನಮ್ಮ ಗಮನಕ್ಕೆ ಬಂದೇ ನಡೆಯುತ್ತೆ ಅಂತ ಹೇಳಿದ್ರೆ ತಪ್ಪಾಗತ್ತೆ.
ಅಲ್ಲ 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 ಈಗ ಇವನ್ ಕಮಿಷನರೇ ಮಾಡಿರ್ಲಿ, ಯಾರೇ ಮಾಡಿರ್ಲಿ, ಮೂವತ್ತೊಂದು ಮೆಂಬರ್ಸಿಗೆ ನೀವು ಅಲ್ಲ, ಮೂವತ್ತೊಂದು ಮೆಂಬರ್ಸಿಗೆ ನೀವು ಅಧ್ಯಕ್ಷರು ಹೌದಾ?
ಹಾಂ ಯಾರಿದಾರಂತ ಈ ಕಂಪ್ಲೇಂಟ್ ಕೊಡ್ತಾ ಇದೀವಲ್ಲ, ಗೊತ್ತಾಗೇ ಆಗುತ್ತೆ. ಹ್ಮ್ ಹ್ಮ್ ಹೌದು.
ನಾವೆಲ್ಲ ಮೂವತ್ತೊಂದು ಮೆಂಬರ್ಸು ನಿಮ್ಮ ಹತ್ರ ಬಂದು ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ ಇಡೀ ಹೊತ್ತು. ನೀವು ಆಫೀಸಲ್ಲೇ ಇರ್ತೀರಿ, ನಿಮ್ಗೆ ಆಫೀಸ್ನಲ್ಲಿ ಏನೇನು ನಡೀತದೆ, ಚಲನವಲನ ಏನು ಇರ್ತದೆ ಅದು ನಿಮ್ಮ ಅಂಡರ್ ಇರ್ತದೆ. ಅದು ಈಗ ಏನೂ ಗೊತ್ತಿಲ್ಲದೆ ಈ ಒಂದು ಐವತ್ತರಿಂದ ಅರವತ್ತು ಲಕ್ಷ ರೂಪಾಯಿ ಐಟಮನ್ನು ಕಳುವು ಆಗ್ತದೆ ಅಂತ ಹೇಳಿ ಪೇಪರ್ನವ್ರಿಗೆ ಪೇಪರ್ನವ್ರಿಗೆ ಗೊತ್ತಾಗಿ ಪೇಪರ್ನವ್ರು ನಮ್ಗೆ ಕೇಳಿದ್ರೆ ನಮ್ಮ ಹತ್ರ ಬಾಯಲ್ಲಿ ಉತ್ತರ ಇಲ್ಲದೆ ನಾವು ಏನಂತ ಹೇಳ್ಬೇಕು ಅವ್ರಿಗೆ ಉತ್ತರ?
ಅಲ್ಲ, ಈಗ ನಮ್ ಗಮನಕ್ಕೆ ಬರದೆ ಕಳೆದ ಬಾರಿ ಚಾವಿ ಹೊಡೆದ ಪ್ರಕರಣ ನಿಮ್ಗೆ ಗೊತ್ತಿದೆ. ಹೀಗೆ ನಮ್ ಗಮನಕ್ಕೆ ಬರದಂತ ಪ್ರಕರಣ ನಡೀತಾ ಇದ್ರಿಂದ ನಾನೀಗ ಕಂಪ್ಲೇಂಟ್ ಕೊಡ್ತಾ ಇದ್ದೇನೆ.
ಅದಕ್ಕೆ ನೀವು ಚಾವಿ ಹೊಡೆದಿದ್ದು ಕಳ ಕಳೆದ ಬಾರಿ ಚಾವಿ ಹೊಡೆದಿದ್ದಕ್ಕೆ ನೀವೇನು ಕ್ರಮ ತಗೊಂಡ್ರಿ?
ಲಾಸ್ಟ್ ಟೈಮು ಫಸ್ಟ್ ಟೈಮ್ ನಾನು ಫಸ್ಟ್ ಟೈಮ್ ಇದಾಗಿದ್ದಕ್ಕೋಸ್ಕರ ಅದನ್ನ ಈ ಸಲ ಇನ್ನು ಮುಂದೆ ಹಾಗಾಗ್ಬಾರ್ದು ಅಂತ ವಾರ್ನ್ ಕೊಟ್ಟು ಕ ಅಧಿಕಾರಿಗಳಿಗೆ ಹೇಳಿ ಕಳಿಸಿದ್ದೆ. ಆದ್ರೆ ಇದನ್ನ ಮಾತ್ರ ನಾವು ಇಲ್ಲಿಗೆ ಬಿಡೋದಿಲ್ಲ. ಇದಕ್ಕೆ ಯಾರು ಇದ್ದಾರೆ ಅವರನ್ನ ಹೊರಗೆ ತೆಗೆಯೋ ತನಕ, ನಾವು ಕಠಿಣ ಕ್ರಮ ಜರುಗಿಸೋ ತನಕ ನಾವು ಬಿಡೋದಿಲ್ಲ.
ಈ ಚಾವಿ ಹೊಡೆದಿದ್ರೆ ಇಂಥ ಒಂದು ಜಾಗಕ್ಕೆ ಬರೋದಿಲ್ಲ ನೀವು.
ಅದು ಒಂದು ಎಕ್ಸಾಂಪಲ್ ನಾನು ಕೊಟ್ಟಿದ್ದು. ಯಾಕಂದ್ರೆ ಕೆಲವೊಂದು ಪ್ರಕರಣ ಈ ರೀತಿನೂ ಆಗ್ತದೆ ನಮ್ ಗಮನಕ್ಕೆ ಬರ್ದೆಯ. ಕೆಲವೊಂದು ನಗರಸಭೆಯಲ್ಲಿ ಆಗ್ತಾ ಇರುತ್ತೆ. ಎಲ್ಲದಕ್ಕೂ ನಾವೇ ಹೊಣೆಗಾರರಲ್ಲ. ನಮ್ ಗಮನಕ್ಕೆ ಬಂದ ನಂತರ ನಾವು ಅದಕ್ಕೆ ಏನ್ ಪರಿಹಾರ ಮಾಡ್ಬೇಕು ಮಾಡೇ ಮಾಡ್ತೇವೆ.
ಈಗ ನಾವೇನು ಹೊಣೆಗಾರರು ಅಂತ ನಾವು ಹೇಳಲಿಕ್ಕೆ ಬರಲಿಲ್ಲ.
ಹ್ಮ್
ಸಾರ್ವಜನಿಕ ವಲಯದಲ್ಲಿ ಏನು ಓಡಾಡ್ತಾ ಉಂಟು ಗೊತ್ತುಂಟ? ಮೆಂಬರ್ಸ್ ಎಲ್ಲ ಸಾಮೀಲಿದ್ದಾರೆ, ಮೆಂಬರ್ಸೇ ಇದನ್ನ ಕಳುವು ಮಾಡ್ತಿದ್ದಾರೆ, ಮೆಂಬರ್ಸೇ ಮಾರಾಕಿದ್ದಾರೆ ಅಂದ್ರೆ ಡೈರೆಕ್ಟ್ ನಮ್ಮಲ್ಲಿ ಬರ್ತಾ ಉಂಟು.
ಇಲ್ಲ, ಇದ್ರಲ್ಲಿ ಯಾವ ಮೆಂಬರ್ಸ್
ಇದು ಯಾರು ಮಾಡಿದ್ದಾರೆ, ಮೆಂಬರ್ಸೇ ಆಗಿರ್ಲಿ ಅಥವಾ ಯಾರೇ ಅವ್ರಿಗೆ ಸಪೋರ್ಟರ್ಸ್ ಆಗಿರ್ಲಿ, ಯಾರೇ ಬೇಕಾದ್ರೆ ಆಗಿರ್ಲಿ, ಅವ್ರಿಗೆ ಕಾನೂನು ಕ್ರಮ ಆಗ್ಲೇಬೇಕು, ಆದಷ್ಟು ಬೇಗ ಆಗ್ಬೇಕು, ಇದು ಲೇಟ್ ಆಗ್ಬಾರ್ದು.
ಈಗ ನಾವು ಕಾನೂನು ರೀತಿ ಕ್ರಮನೇ ತಗೋತಾ ಇದ್ದೇವೆ.
ಹೌದು, ಯಾವ ಯಾಕಂತ ಹೇಳ್ತೇನೆ ಅಂದ್ರೆ
ನಾನೇನ್ ಕರ್ದಿ ಯಾರಿಗೂ ಕೇಳ್ತಾ ಇಲ್ಲ, ವಾರ್ನ್ ಮಾಡ್ತಾ ಇಲ್ಲ, ನಾನು ಕಂಪ್ಲೇಂಟೇ ಮಾಡಿಸ್ತಾ ಇದ್ದೇನೆ. ನಾ ಮುಂಚೆ ಹೇಳಿದ್ದು ಇಷ್ಟೇ, ನಾ ಕಂಪ್ಲೇಂಟ್ ಮಾಡ್ತೇನೆ ಏನಂತ ನಾನು ತಿಳ್ಕೊಂಡು ಆಮೇಲೆ ಕಂಪ್ಲೇಂಟ್ ಮಾಡ್ತಾ ಇದ್ದೆ.
ಕಂಪ್ಲೇಂಟು ಮಾಡ್ಬೇಕು. ಮತ್ತೊಂದು ವಿಚಾರ ಹೇಳ್ತೇನೆ, ಅಲ್ಲಿ ಗಾಡಿ ಲೋಡಿಂಗ್ ಅನ್ಲೋಡಿಂಗ್ ಆಗಿದ್ದು ಅಥವಾ ಎಲ್ಲದೂ ಅಂತೂ ಸಿ ಸಿ ಕ್ಯಾಮ್ರಾದಲ್ಲಿ ಕವರ್ ಆಗೇ ಇರ್ತದೆ, ಸಿರ್ಸಿಂದ ಹೊರಗೆ ಹೋಗಿದ್ದು ಅದನ್ನೆಲ್ಲ ಡೀಟೇಲ್ ತರಿಸಿ ಎಲ್ಲರಿಗೂ ಹಿಡಿದು ಬಿಟ್ರೆ ಆಟೋಮೆಟಿಕ್ ಇದು ಆದಷ್ಟು ಬೇಗ ಆಗ್ಬೇಕು, ಲೇಟ್
ಹಾ ಹಾ ಕಂಪ್ಲೇಂಟ್ ಕೊಟ್ಮೇಲೆ ಎಲ್ಲ ಅವರೇ ಮಾಡ್ತಾರೆ, ನಾವು ಏನು ಮಾಡೋ ಅವಶ್ಯಕತೆ ಇಲ್ಲ.
ಅಲ್ಲ ಅಲ್ಲ
ಆಗ್ಬಾರ್ದು.
ಇಷ್ಟೊಂದು ಮೊತ್ತದ ಹಣ ಲೂಟಿಯಾಗುತ್ತಿದ್ದರೂ ಅಧ್ಯಕ್ಷರು ಯಾವುದೇ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡದಿರುವುದು ವಿಪರ್ಯಾಸದ ಸಂಗತಿಯಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಬಂದಿತ್ತು. ಯಾರು ಪೇಪರ್ ಅವರು ಇಲ್ಲಿ ಬಂದು ಕೇಳ್ದವಾಗ ಇದು ಅಲ್ಲಿ ಮಾಹಿತಿ ಇಲ್ಲ ಅಂತ ಅದು ಅದು ಹೇಳ್ಬೋದಿತ್ತು.
ಸರಿಯಾಗಿ ಮಾಹಿತಿ ಇಲ್ಲದೆ ನಾವು ಉತ್ತರ ಕೊಡ
ಏನು ಇಲ್ಲ, ಟೆಂಡರ್ ಮುಖಾಂತರನೇ ಕೊಟ್ಟಿದ್ದಾರಂತ ಹೇಳಿದ್ರು. ಅದು ದೊಡ್ಡ ತಪ್ಪು.
ಅಲ್ಲ, ಕಳೆದ ಸಲ ಒಂದ್ಸಲ ಕಳೆದ ಬಾರಿ ಟೆಂಡರ್ ಆಗಿತ್ತು ಅದು.
ಟೆಂಡರ್ ಮುಖಾಂತರನೇ ಕೊಟ್ಟಿದ್ದಂತ ಹೇಳಿದ ತಪ್ಪು. ಯಾ ಅಲ್ಲ, ನಾನು ಒಂದು ಮಾತಾಡ್ತೇನೆ ಕಡೆಗೆ.
ಹ್ಮ್
ಏನು ಈಗ ನೀವೇನು ಹೇಳಿದ್ರಿ, ನಾವು ತಿಳ್ಕೊಳ್ತೇವೆ, ತಿಳ್ಕೊಂಡ ನಂತರ ನನಗೂ ಮಾಹಿತಿ ಇಲ್ಲ, ತಿಳ್ಕೊಂಡೇ ಹೇಳಬೇಕಾಗಿತ್ತು ಅಥವಾ ಕಮಿಷನರು ತಿಳ್ಕೊಂಡೇ ಹೇಳಬೇಕಾಗಿತ್ತು. ಇಲ್ಲ, ಟೆಂಡರ್ ಕೊಟ್ಟಿದ್ದೇವೆ, ಟೆಂಡರ್ ರೊಕ್ಕ ಮೂರು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಜಮಾ ಆಗಿತ್ತು ಅಂತ ಹೇಳಿದ್ರು. ಎಷ್ಟು ದೊಡ್ಡ ತಪ್ಪು ಗೊತ್ತುಂಟದು. ತಿಳ್ಕೊಂಡು ಮಾತುಗಳು ಕೊಡ್ಬೇಕು. ಅದು ಯಾವಾಗ ಟೆಂಡರ್ ಆಗಿತ್ತು, ಏನು ಆಗಿತ್ತು, ಯಾವಾಗಿಂದ ಆಗಿತ್ತು, ಎಲ್ಲಿದ್ದಾಗಿತ್ತು ಎಲ್ಲ ತಿಳ್ಕೊಂಡ್ಬಿಟ್ರೆ ಮುಗಿದೋಗಿತ್ತು.
ಅಲ್ಲ
ಟೆಂಡರ್ ಆಗಿದ್ದದು ಎಲ್ಲ ಡೀಟೇಲ್ಸ್ ನನ್ನ ಹತ್ರ ಐತೆ ಅಂತ ಹೇಳೋದಕ್ಕೆ.
ಅಲ್ಲ, ಅದು ನಾನು ಉತ್ತರ ಕೊಡ್ಲಿಲ್ಲ. ಅದಕ್ಕೆ ನನ್ಗೆ ಸರಿಯಾಗಿ ಮಾಹಿತಿ ತಿಳ್ಕೊಂಡೆ ನಾನು ಹೇಳ್ತೇನೆ ಅಂತ ಇವತ್ತಿನವರೆಗೂ ನಾನು ಮಾಧ್ಯಮದವರಿಗೆ ಯಾವುದೇ ಸ್ಟೇಟ್ಮೆಂಟ್ ಕೊಡ್ಲಿಲ್ಲ.
ಅಲ್ಲ, ನಿಮ್ಮಿಂದ ಒಂದು ಉತ್ತರ ಬಂತು. ಅದು ಒಂದ್ಸಲ ನಾ ಕೇಳಿದೆ ನಿಮ್ಗೆ ಏನಾಯ್ತು ಅಂತ ಹೇಳಿ, ಎಲ್ಲ ಡೀಟೇಲ್ಸ್ ಐತೆ.
ನನಗೆ ಫಸ್ಟ್ ಇದ್ದಿದ್ದ ಮಾಹಿತಿನೂ ಟೆಂಡರ್ ಆಗಿತ್ತು ಅಂತಾನೆ ಇತ್ತು. ನಾವು ಅದನ್ನ ಫೈಲೆಲ್ಲ ತೆಗೆದು ನೋಡಕ್ ನಮಗೂ ಟೈಮ್ ಬೇಕಾಯ್ತು.
ಹಾ,
ಹಾಗಾಗಿ ಇವತ್ತು ನಾನು ಹೇಳ್ತಾ ಇದ್ದೇನೆ, ನಾವು ಕಂಪ್ಲೇಂಟ್ ಕೊಡಿಸ್ತಾ ಇದ್ದೇವೆ.
ಟೆಂಡರ್ ಆಯ್ತು ಅಂತಾನೆ ಹೇಳಿದ್ರು, ಅದಕ್ಕೆ ಹೇಳಿದ್ದು.
ಮತ್ತೆ ಸುಳ್ಳು ಮಾಹಿತಿ ಕೊಡಬಾರ್ದು. ಈಗ ಪೇಪರ್ನವ್ರು ಮೊನ್ನೆ ಅವ್ರಿಗೆ ಕೇಳಿದ್ರಲ್ಲಿ ಈಗ ನಮ್ಮ ಇವರಿಗೆ ಅದೇ ಇದ್ರೊಳಗೆ ಟೆಂಡರ್ ಆಗಿದೆ ಅಂತ ಹೇಳಿದ್ರಂತೆ, ಅದು ಹೆಂಗ್ ಅದು ಟೆಂಡರ್ ಆದ್ರೆ ನಮ್ಗೆಲ್ಲ ಗೊತ್ತು ಅಲ್ಲ.
ಅದು ನಾನು ಅದು ನಾ ಮಾಹಿತಿ ಕೊಟ್ಟಿದ್ದಲ್ಲ, ನಾನ್ ಮಾಹಿತಿ ಕೊಟ್ಟಿದ್ದ ಅದು ಅಧಿಕಾರಿಗಳು ಕೊಟ್ಟ ಮಾಹಿತಿಗೆ ನನಗೆ ಪ್ರಶ್ನೆ ಕೇಳಿದ್ರೆ ನಾನೇನು ಉತ್ತರ ಕೊಡ್ಲಿ?
ಅಲ್ಲ ಮೇಡಮ್, ಇದು ಹಿಂಗೆಲ್ಲ ಮಾಹಿತಿ ಕೊಟ್ರೆ ಈಗ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿ ಟೆಂಡರ್ ಆಗಿದ್ದು ನಮ್ಗೆ ಗೊತ್ತಿಲ್ಲ ಅಂದ್ರೆ ನಾವೆಲ್ಲ ಸಾಮಿಲ್ ಇದ್ದಂಗೆ ಆಗಲ್ವಾ?
ಹಾ, ಅಲ್ಲ, ಅದು ನಾನು ಉತ್ತರ ಕೊಡ್ಲಿಲ್ಲ, ಅದು ಕೊಟ್ಟವರಿಗೆ ನೀವು ಕೇಳ್ರಿ. ಹಾ,
ಅಲ್ಲಲ್ಲ, ನೀವು ಅವ್ರ ಎದುರಿ ಎದುರಿಗೆ ಹೇಳ್ಬೇಕಾದ್ರೆ ನೀವು ಮುಗಿಸ್ಬೇಕಾಗಿತ್ತು.
ನಾನು ಸರಿಯಾಗಿ ಮಾಹಿತಿ ತಗದೆ ನಾನು ಮಾತಾಡಲ್ಲ. ನಾನು ಮಾಹಿತಿ ತಗೋಬೇಕಾಗಿತ್ತು, ಮಾಹಿತಿ ತಗೊಂಡು ಈಗ ನಾನು ಕಂಪ್ಲೇಂಟ್ ಕೊಡಿಸ್ತಾ ಇದ್ದೇನೆ.
ಕಮಿಷನರ್ ತಡ್ರಿ, ಇದಕ್ಕೆ ಉತ್ತರ ಕೊಡ್ಬೇಡ್ರಿ ಅನ್ಬೇಕಾಗಿತ್ತು.
ಮುಂದೇನಿದ್ರು ಕಾನೂನು ನೋಡ್ಕೊಳ್ತದೆ. ಇದರಲ್ಲಿ ಯಾವ ನಾವೇನು ಇನ್ವಾಲ್ವ್ ಆಗೋ ಅವಶ್ಯಕತೆ ಇಲ್ಲ. ಕಾನೂನು ಮೂಲಕ ಅವ್ರು ಏನ್ ಮಾಡ್ಬೇಕು ಮಾಡೇ ಮಾಡ್ತಾರೆ. ಯಾಕಂದ್ರೆ ಸಾರ್ವಜನಿಕ ಆಸ್ತಿ ಯಾರ ಆಸ್ತಿ ಅಲ್ಲ, ಅದು ಸಾರ್ವಜನಿಕರದು. ಅದು ಯಾರೇ ಮಾಡಿದ್ರು ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಲೇಬೇಕು. ಆಗಕ್ಕೆ ನಾವಂತೂ ಅದು ಅದ್ರ ಪರವಾಗಿ ಶಿಕ್ಷೆ ಆಗೋ ತನಕ ನಾವು ಬಿಡೋದಿಲ್ಲ.
ಅಧ್ಯಕ್ಷ ಅಧ್ಯಕ್ಷ ನಾನು ಮಾತಾಡ್ತೇನೆ. ಈಗ ಈ ಹಿಂದೆ ಕೆಲವೊಂದು ಘಟನೆಗಳು ನಡೆದೋಗಿದೆ. ನೀವು ಹೇಳ್ದಂಗೆ ಎಲ್ಲ ವಿಷಯಗಳು ಸುಪ್ರೀಂ ನಮ್ಮ ಗಮನಕ್ಕೆ ಬರ್ದೇನೆ ಕೆಲವೊಂದು ನಡೀತದೆ ಅಂತ ಹೇಳಿದ್ರಿ. ಅದು ನಾನು ಹೇಳ್ತೇನೆ, ಇಷ್ಟರವರೆಗೆ ವ್ಯವಹಾರಗಳಾಗಿದ್ದು ಬೇರೆ ಬೇರೆ ಇರ್ಬೋದು, ಟೆಂಡರ್ ಹೆಚ್ಚು ದೋಷ ಇರ್ಬೋದು, ರಿಂಗ್ ಮಾಡ್ಕೊಳ್ಬೋದು, ಎಲ್ಲ ಮಾಡ್ಬೋದು. ದರೋಡೆ ಅನ್ನೊಂದು ವಿಷಯ ಬಂದಾಗ ಇದಕ್ಕೆ ಯಾವ್ದೋ ಯಾವುದೋ ಹಿತ್ತಲು ಒಬ್ಬರ ಮನೆಯಲ್ಲಿ ಒಂದು ರಾಡ್ ಗಿಡ್ ಕಳ್ಕೊಂಡು ಹೋದ್ರೆ ಕಂಪ್ಲೇಂಟ್ ಕೊಡ್ತಾರೆ. ಇಷ್ಟು ದೊಡ್ಡ ಸಂಸ್ಥೆಗೆ ನಮ್ಗೆ ಅಲ್ಲ ಅಲ್ಲ ಇಷ್ಟು ದೊಡ್ಡ ಸಂಸ್ಥೆಯಲ್ಲಿ ಸಂಸ್ಥೆಯಲ್ಲಿ ಇಷ್ಟು ದೊಡ್ಡ ವ್ಯವಹಾರ ಆಗ್ತಾ ಇರ್ಬೇಕಾದ್ರೆ ನಮ್ಗೆ ಗೊತ್ತಿಲ್ಲ ಹೇಳೋದು ತಪ್ಪದು.
ಮನೆ ಬೇರೆ ಆಗಿರ್ತದೆ, ಸಂಸ್ಥೆ ಬೇರೆ ಆಗಿರ್ತದೆ. ಅಲ್ಲ, ಇಂಥ ಘಟನೆಗಳು ಹಲವಾರು ವರ್ಷ ಬೇಕಾದಷ್ಟು ಎಕ್ಸಾಂಪಲ್ ಉಂಟಿದೆ.
ಇಲ್ಲ ಆಗಿಲ್ಲ. ಇದು ನಾನು ಏನ್ ಹೇಳ್ತೇನೆ, ಈಗ ನಾವು ಕೇಳಿದ ಇಲ್ಲ ಇಲ್ಲ ಈಗ ನಾನು ನಾವು ತಿಳ್ಕೊಂಡ ಲೆಕ್ಕಕ್ಕೆ ಇದು ಅಧ್ಯಕ್ಷ ನಾನು ಒಂದು
ಸಣ್ಣ ಪುಟ್ಟ ಆಗಿದೆ, ನನಗೂ ಗೊತ್ತಿದೆ, ಹಲವಾರು ಬಾರಿ ಆಗಿದೆ. ಅದಕ್ಕೆ ಬೇಕಾದ್ರೆ ನಿಮ್ಗೆ ನಾನು ದಾಖಲೆ ಬೇಕಾದ್ರೆ ಕೊಡ್ತೇನೆ.
ಇಪ್ಪತ್ತು ಮೀಟರ್ ಪೈಪ್ ಹೋಗಿದೆ, ಏಳ್ನೂರ ಇಪ್ಪತ್ತು ಮೀಟರ್ ತೆಗ್ದಾರೆ. ಏಳ್ನೂರ ಇಪ್ಪತ್ತು ಮೀಟರ್ ಅಂದ್ರೆ ಹೆಚ್ಚು ಕಮ್ಮಿ ನೂರ ಇಪ್ಪತ್ತು ಪೈಪ್. ನೂರ ಇಪ್ಪತ್ತು ಪೈಪ್ ಒಳಗೆ ನಾಲ್ಕು ಪೈಪ್ ಬಿಟ್ಟು ನೂರ ಹದಿನಾರು ಪೈಪ್ ಹೊಡೆದಾರೆ, ಒಯ್ದಾರೆ. ನಾನು ಹೋಗಿ ಬಂದೇನೆ. ಆ ಲೆಕ್ಕಕ್ಕೆ ಅದರದ್ದು ಈಗಿಂದು ನಾವು ಟೆಂಡರ್ ಈಗ ಅವಾಗಿಂದ ಏನು ತೊಂಬತ್ತು ಮೀಟರ್ ಐತಲ್ಲ, ಏಳು ಲಕ್ಷದ ಎಂಟು ಸಾವಿರದ ಐದುನೂರು ರೂಪಾಯಿಗೆ ಜಿ ಎಸ್ ಟಿ ಮತ್ತು ಆ ಟೆಂಡರ್ ಮುಖಾಂತರ ಇದು ಆಗಿದೆ. ಆ ಲೆಕ್ಕದ ನಾವು ಹೇಳಿದ್ರೆ ಐವತ್ತಾರು ಲಕ್ಷ ರೂಪಾಯಿ ಆಗಿದೆ ಈಗಿಂದ ವೆಲೇಷನ್ ಅದರದ್ದು ಕತ್ಕೊಂಡು ಹೋಗಿದ್ದು ಪೈಪು. ಈ ನಮೂನಿ ಮಾಡಿದರೆ ಹಗಲೆಲ್ಲ ಲೂಟಿ ಅನ್ಬೋದು, ನಗರಸಭೆ ಹಗಲು ಲೂಟಿ ಆಗ್ತಾ ಇದೆ. ಇದೆಲ್ಲ ಆಗ್ಬಾರ್ದು. ಎಲ್ಲ ಕೆಲವೊಂದು ಕೆಲವೊಂದು ಏನು ಇಲ್ಲಿ ಇಲ್ಲಿ ಏನೋ ಆಗ್ಲಿ ನಗರಸಭೆ ನಾವು ಸುಖವಾಗಿರ್ಲಿ ಅನ್ನೋದು ಕೆಲವರದ್ದು ಭಾವನೆ, ಅದು ಅಲ್ಲ ಆಗ್ಬಾರ್ದು. ಅಂಥವರಿಗೆ ಕಠಿಣ ಶಿಕ್ಷೆ ಆಗ್ಬೇಕು ಅನ್ನೋದು ನಮ್ಮ ಅನಿಸಿಕೆ. ಇದು ಬೇಕಾದ್ರೆ ಕಾಪಿ ಕೊಡ್ತೇನೆ ಐತಿ. ನಮ್ಮ ಗಮನಕ್ಕೆ ಬಂತು, ಅಧಿಕಾರಿಗಳು ಅಥವಾ ಯಾರಾದ್ರೂ ಟೆಂಡರ್ ಆಗಿ ಕೊಟ್ಟಿದ್ದೇವೆ ಅಂತ ಹೇಳಿದಾರಲ್ಲ, ಅದು ತಪ್ಪದು.
ಬೇಡ ಬೇಡ ಅಂತ ಹೇಳಿ ಇದಾಯ್ತಂತ ಅಲ್ಲಿ ನೀರೆಲ್ಲ ಹಾಕಿದ್ರಂತ.
ಯಾಕಂತ ಹೇಳಿದ್ರೆ ಟೆಂಡರ್ ಇದು ಅದು ಏಳು ನಾಲ್ಕರಂದು ಅವಾಗ ಒಂದು ಟೆಂಡರ್ ಆಗಿತ್ತು ನಮ್ದು. ಗಣೇಶ್ ನಗರ ಭಾಗದಲ್ಲಿ ತೊಂಬತ್ತು ಮೀಟರ್ ಪೈಪ್ ಅಷ್ಟೇ ತೆಗೆಯುವಂಥದ್ದು ಅದು ಐತಲ್ಲ. ಅವಾಗ ತೆಗೆದು ಇವರು ಮೇ ತಿಂಗಳ ವೆಹಿಕಲ್ ನಂಬರ್ ಸುಧಾ ಹಾಕಿದ್ದಾರೆ. ಇಲ್ಲಿ ವೆಹಿಕಲ್ ನಂಬರ್ ಸುಧಾ ಹಾಕಿ
ಕೆಲ ಸದಸ್ಯರು ಶಾಮೀಲು. ಕೆಂಗ್ರೆ ಮುಖ್ಯ ನೀರು ಸರಬರಾಜು ಘಟಕದ ಹಳೆಯ ಪೈಪ್ ನಾಪತ್ತೆ ಪ್ರಕರಣದಲ್ಲಿ ನಗರಸಭೆಯ ಕೆಲ ಸದಸ್ಯರ ಕೈವಾಡವೂ ಇದೆ. ಟೆಂಡರ್ ಪಡೆಯದೆ ರಾಜಾರೋಷವಾಗಿ ಅಂದಾಜು ಅರವತ್ತರಿಂದ ಎಪ್ಪತ್ತು ಲಕ್ಷ ರೂಪಾಯಿ ಬೆಲೆ ಬಾಳುವ ಸುಮಾರು ನೂರ ಇಪ್ಪತ್ತು ಪೈಪ್ ನೆಲದಿಂದ ಕಿತ್ತು ಸಾಗಿಸಿದ್ದಾರೆ ಎಂದರೆ ಇದರ ಸುತ್ತ ಹಲವು ಅನುಮಾನ ವ್ಯಕ್ತವಾಗುತ್ತಿದ್ದು, ಪ್ರಕರಣದ ಕುರಿತು ಸೂಕ್ತ ತನಿಖೆ ನಡೆದು ಭಾಗಿಯಾದ ಎಲ್ಲರ ಮೇಲೆಯೂ ಕ್ರಮ ವಹಿಸಬೇಕು.
ಇದರಲ್ಲಿ ಸದಸ್ಯರು ಶಾಮೀಲಾಗಿದ್ದರೂ ಅವರ ಮೇಲೆಯೂ ಕಾನೂನು ಕ್ರಮವಾಗಬೇಕು ಎಂಬ ಒತ್ತಾಯ ಕೆಲ ಸದಸ್ಯರಿಂದ ಕೇಳಿಬಂದಿದೆ.
ಘಟನೆಗಳು ಕೊಡುವಂತ ಹೇಳಿ ಘಟನೆ ಎಲ್ಲೂ ಆಗಲಿಲ್ಲ, ಬೇರೆ ಬೇರೆ ಆಗಿದೆ, ಸಣ್ಣ ಪುಟ್ಟ ವ್ಯವಹಾರಗಳಾಗಿದೆ. ಇಷ್ಟು ದೊಡ್ಡ ಬೃಹತ್ವಾದ ಒಂದು ಐವತ್ತು ಲಕ್ಷ ಐವತ್ತು ಲಕ್ಷ ಮೌಲ್ಯದ್ದು ನೋಡಿ, ಐವತ್ತು ಲಕ್ಷ ಮೌಲ್ಯದ ಆಸ್ತಿ ನಾವು ಕಳ್ಕೊಳ್ತಾ ಇದ್ವಿ.
ಅದೇ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಕಳು ಕಳು ವಿಚಾರದಲ್ಲಿ ಮುಂಚಿಂದನೂ ಆಗಿದೆ. ಹ್ಮ್
ಅರವತ್ತೊಂಬತ್ತರ ನಾವು ಪೈಪ್ಲೈನ್ ಹಾಕಿದ್ದು, ಇವತ್ತು ನಾವು ಅದೇ ಮೂವತ್ತೆಂಟು ಕೋಟಿ ರೂಪಾಯಿ ಆಗಿದೆ.
ನಿಮಗಾಗಿದ್ಕಿಂತ ನೋವು ಜಾಸ್ತಿ ನನಗಾಗ್ತಾ ಇದೆ.
ಹೇಳ್ದೆ ಕೇಳಿ, ಇಲ್ಲ ಇಲ್ಲ ನಾನು ನೀವು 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 ನಾವು ನಾನು ಹೇಳ್ತೇನೆ, ನಿಮ್ಮ ಬಗ್ಗೆ ನಾನು ಹೇಳ್ತಾ ಇಲ್ಲ.
ಯಾಕಂದ್ರೆ ನಾನಿಲ್ಲಿ ಅಧ್ಯಕ್ಷ ಸ್ಥಾನದಲ್ಲಿ ಕೂತಾಗ
ಮೂವತ್ತೆಂಟು ಕೋಟಿ ಅನುದಾನ ಬಂದಂತ ಪೈಪ್ಲೈನ್ ಅನ್ನ ಅರವತ್ತೊಂಬತ್ತರಲ್ಲಿ ಮಾಡಿದ್ದು, ಇವತ್ತು ಅದ್ರ ಬೆಲೆ ಐವತ್ತು ಲಕ್ಷ ಮೇಲಿದೆ. ಅದನ್ನು ಕಲ್ ಕಳುವಾಗಿದೆ ಅಂದ್ಬಿಟ್ರೆ ಕಳುವಾಗಿದೆ ಅಂದ್ಬಿಟ್ರೆ ನಮ್ಗೆ ಗೊತ್ತಿಲ್ಲ, ನಮ್ಗೆ ಯಾರಿಗೂ ಮಾಹಿತಿ ಇಲ್ಲ ಅನ್ನೋದು ತಪ್ಪು.
ತಪ್ಪೋದು.
ದಯಮಾಡಿ ಅದು ಎಷ್ಟೋ ಜನ ಹೇಳಿದರು, ಫೋನ್ ಮಾಡಿ ಹೇಳ್ತಾ ಇದ್ರು, ರಸ್ತೆ ಬಗ್ಗೆ ಅಗಿತಾ ಇದ್ದಾರೆ ಅಗಿತಾ ಇದ್ದಾರೆ. ಅದು ನಮ್ಮ ಸಂಸ್ಥೆ ಗೊತ್ತಿಲ್ವಾ?
ನೀವ್ ಯಾರು ನಮ್ ಗಮನಕ್ಕೆ ತರ್ಬೋದಿತ್ತಲ್ಲ,
ಎಲ್ಲ ಮೆಂಬರ್ಸ್ ಹೇಳಿದ್ದಾರೆ ಅಂತ.
ಈಗ ಈಗ ಜನ ಹೇಳಿದ್ದಾರೆ.
ಯಾರ್ಯಾರ ಸದಸ್ಯರ ಗಮನಕ್ಕೆ ಬಂದಾಗ ನನಗೆ ಒಂದು ಫೋನ್ ಮಾಡಿ ಹೇಳ್ಬೋದಿತ್ತಲ್ಲ, ನಾನು ಅವಾಗಲೇ ಕ್ರಮ ತಗೋತಿದ್ದೆ.
ಈಗ ಅದಕ್ಕೆ ಅದಕ್ಕೆ ನಾನು ಹೇಳ್ತೇನೆ, ಈಗ ನಾನು ಹೇಳ್ತೇನಲ್ಲ, ಜನ ಜನ ಹೇಳಿದ ಮೇಲೆ ನಾವು ತಿಳ್ಕೊಂಡ್ರು.
ಮೀಡಿಯಾದಲ್ಲಿ ಬಂದಾಗೆ ನಮಗೂ ಗೊತ್ತಾಗಿದ್ದು.
ಈಗ ನಾವು ನಿಮ್ಮ ಹತ್ರ ಕೇಳ್ತಾ ಇರೋದು, ನೀವು ತಾವು ಸುಪ್ರೀಂ ತಮ್ಮ ಹತ್ರ ಕೇಳಿಕೊಂಡು ಅಷ್ಟೇ ಬಿಟ್ರೆ ನಾನೇನಂತೇನೆ, ಅಷ್ಟೊಂದು ವ್ಯವಹಾರಗಳು ಅಧಿಕಾರಿಗಳು ಗೊತ್ತಿಲ್ವಾ?
ಹಾ, ಅಲ್ಲ, ಈಗ ಅದೇ ಈಗ ಕಂಪ್ಲೇಂಟ್ ಕೊಡ್ತಾ ಇದ್ದೇವಲ್ಲ, ಎಲ್ಲದಕ್ಕೂ ಪರಿಹಾರ ಸಿಕ್ಕೇ ಸಿಗ್ತದೆ.
ಯಾರಿಗೂ ಗೊತ್ತಿಲ್ವಾ? ಅಲ್ಲ, ಈ ಕಂಪ್ಲೇಂಟ್ ಎಷ್ಟು ಸಮಯ ಕೊಡ್ತಾ ಇದ್ರಿ ತಾವು? ಕಂಪ್ಲೇಂಟ್ ಎಷ್ಟು ಸಮಯ ಕೊಡ್ತಾ ಇದ್ರಿ?
ಎಂಟು ದಿನ ಆಯ್ತು.
ಗಾಡಿ ಹೋಗಿ ಎಲ್ಲ ಮುಟ್ಟಿದೆ.
ಮಾಹಿತಿ ಸರಿಯಾಗಿ ತಗೊಳ್ದೆ ನಾವು ಏಕಾಏಕಿ ನಿರ್ಧಾರ ಬರಕ್ಕಾಗಲ್ಲ.
ಇವತ್ತು ನಾನು ಕಂಪ್ಲೇಂಟ್ ಕೊಟ್ಟು ಹೇಳ್ತೇನೆ ಕೇಳಿ, ದಯವಿಟ್ಟು ಹೇಳ್ತೇನೆ ಕೇಳಿ, ಕಂಪ್ಲೇಂಟ್ ಕೊಡ್ತಾ ಇರೋದು ನಾವು ಈಗ ಇವತ್ತಿನ ದಿವಸ, ಆಗಿದ್ದ ಹಿಂದೆ ಎಂಟು ದಿವಸ ಕಳ್ತನಾಗಿ ಒಂದು ವಾರ ಬಿಟ್ಟು ಗಾಡಿ ಹೋಗಿ ಎಲ್ಲ ಹೋದ್ಮೇಲೆ ನಾವು ಕಂಪ್ಲೇಂಟ್ ಕೊಟ್ಟರೆ ನಡೀತದ?
ಎಂಟು ದಿವಸ ಆಯ್ತು.
ಅಲ್ಲ
ಅಲ್ಲೇ ಅಲ್ಲೇ ಆಕ್ಷನ್ ತಗೊಳ್ಬೇಕಿತ್ತಲ್ಲ ಅಧಿಕಾರಿಗಳು.
ಹಂಗ ಹಂಗಾಗಿಲ್ಲ, ಕಂಪ್ಲೇಂಟ್ ಇಂದು ಸುದ್ದಿನೇ ಬರಲಿಲ್ಲ ಆಗಿತ್ತು ನಿನ್ನೆ ತನಕ.
ಟೆಂಡರ್ ಆಗಿದೆ, ಹಳೆ
ಇಲ್ಲ,
ಅಲ್ಲಲ್ಲ, ನಿನ್ನೆ ತನಕ ಏನೋ ಸ್ಟೆಪ್ನ ಏನ್ ಕೊಡ್ತಾ ಇದ್ರು ಇವರು, ಟೆಂಡರೆ ಟೆಂಡರೆ ಅಂತಾನೆ ಹೇಳ್ತಾ ಇದ್ರು.
ಟೆಂಡರ್.
ಖಾದರ್ ಅವರು ಸ್ಟೇಟ್ಮೆಂಟ್ ನಾನ್ ಕೊಡ್ಲಿಲ್ಲ, ನಾ ಕಂಪ್ಲೇಂಟ್ ಕೊಡ್ತೀನಿ ಅಂತಾನೆ ಹೇಳ್ತಿದ್ದೆ.
ಸರ್ ಒಂದ್ ಒಂದ್ ಮಿನಿಟ್, ನಾನು ಇಲ್ಲಿ ಇಲ್ಲಿ ಮಾತಾಡ್ತಾ ಇದ್ದೆ.
ನಾನೆಲ್ಲೂ ಟೆಂಡರ್ ಆಗಿ ಸ್ಟೇಟ್ಮೆಂಟ್ ಕೊಡ್ಲಿಲ್ಲ.
ಈಗ ಈಗ ಈಗೇನು ನಿನ್ನೆ ನಿನ್ನೆ ಪೂರ್ತಿ ಕರೆಕ್ಟ್ ಏನು ಡೀಟೇಲ್ಸ್ ನಾವು ಯಾವಾಗ ತಗೊಂಡ್ರು ನೋಡೋ ಇಲ್ಲಿಂದ ಆವಾಗ ಕಂಪ್ಲೇಂಟ್ ಇದು ಆಯ್ತು.
ಇಲ್ಲ, ನಾನು ಶುಕ್ರವಾರನೇ ಒಬ್ರಿಗೆ ಹೇಳೇನೆ, ಮಾಧ್ಯಮದವ್ರಿಗೆ ಶುಕ್ರವಾರನೇ ನಂಗೆ ಫೋನ್ ಮಾಡಿದವ್ರಿಗೆ ಹೇಳೇನೆ, ನಾ ಕಂಪ್ಲೇಂಟ್ ಕೊಡ್ತೇನೆ ಅಂತ ನಾನು
ಅವಾಗ ಕೊಟ್ಟು ಬಿಡ್ಬೇಕಾಗಿತ್ತು ಕಂಪ್ಲೇಂಟ್,
ಅಧ್ಯಕ್ಷರು, ನಾವು ಹೇಳ್ತೇವಲ್ಲ, ನೀವು ನೀವು
ಶುಕ್ರವಾರನೇ ಹೇಳಿದ್ದೆ.
ಆವಾಗ ಕಂಪ್ಲೇಂಟ್ ಕೊಟ್ಟು ಬಿಡ್ಬೇಕಾಗಿತ್ತು.
ನೀವು ಒಂದು ಸುಪ್ರೀಂ ಅಂದ್ರೆ ನಾವು ಭಾಗಸ್ಥರೇ ಇದ್ದೇನೆ, ಮೂವತ್ತೊಂದು ಜನ ನಾವು ಮೂವತ್ತಾರು ಜನ ಭಾಗಸ್ಥರು.
ಹಾ,
ಯಾರು ಹ್ಮ್
ಆದ್ರೆ ನಾವ್ ಹೇಳ್ತಾ ಇರೋದು, ಇಷ್ಟು ಸಂಸ್ಥೆಯಲ್ಲಿ ಇಷ್ಟೊಂದು ವ್ಯವಹಾರ ಆದಾಗ ನಮ್ಗೆ ಗೊತ್ತಿಲ್ಲ ಅಂತ ಹೇಳೋ ಭಾವನೆ ಇದೆಯಲ್ಲ, ಅದು ಬಹಳ ತಪ್ಪು. ನಾನೇನಂತೇನೆ, ಅದ್ ಅದೇ ದಿವಸ ಆಕ್ಷನ್ ತಗೊಂಡಿದ್ರೆ ಕಂಪ್ಲೇಂಟ್ ಮಾರನೇ ದಿವಸ ಕೊಟ್ಟಿದ್ರೆ ಗಾಡಿ ಹಿಡಿಬೋದಿತ್ತು. ಈಗ ಅನ್ಲೋಡ್ ಆಗಿದೆ, ಎಲ್ಲೋ ಅನ್ಲೋಡ್ ಆಗಿಬಿಟ್ಟಿದೆ.
ಅಲ್ಲ ದಯಾ ದಯಾಲ ಒಂದ್ ವಿಷಯ ಹೇಳ,
ಹೋಗ್ಬಿಟ್ಟಿದ್ ಬಿಡ್ರಿ ಅದು.
ಅಲ್ಲ, ನಾನು ಹೇಳ್ತೇನೆ ಬಾಯರು
ನಾವು ಸದಸ್ಯರಾದ್ಮೇಲೆ
ತಗೊಂಡಿದ್ರೆ ಇಂಥ ಘಟನೆಗಳು ನಡೆಯೋದಾಗಿತ್ತು. ಇಲ್ಲಿ ನಮ್ಮ ವೀಕ್ನೆಸ್ ಅನ್ನ ಬೇರೆ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ, ಅಧಿಕಾರಿಗಳು ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆ ನಾವು ಹೇಳ್ತಾ ಇರೋದು, ಯಾರೇ ಯಾರು ಸಂಬಂಧಪಟ್ಟವ್ರು ಯಾರು ಇಲ್ಲ ಇಲ್ವಾ? ಪೈಪ್ ಲೈನ್ ಮಾಡ್ಬೇಕಾದ್ರೆ ಎಲ್ಲಾರು ಒಂದ್ ಬೇಲಿ ತೆಗೆದು ಕಂಪೌಂಡ್ ಹಾಕ್ಬೇಕಾದ್ರೆ ನಮ್ಮವ್ರು ಇರ್ತಾರಲ್ಲ ಮಾರನೇ ದಿವಸ ಬೆಳಗ್ಗೆ. ಇಷ್ಟೊಂದು ವ್ಯವಹಾರ ಆಗ್ತಾ ಇರ್ಬೇಕಾದ್ರೆ ಯಾರು ಬರ್ತಾ ಇಲ್ಲ ಅಂದ್ರೆ
ಈಗ ಸಂಸ್ಥೆಯಲ್ಲಿ ಹಲವಾರು ವ್ಯವಹಾರ ನಮ್ ಗಮನಕ್ಕೆ, ನಿಮ್ ಗಮನಕ್ಕೆ ಬರ್ದೆ ನಿಮ್ ವಾರ್ಡಲ್ಲೂ ಕೆಲವೊಂದು ಆಗ್ತದೆ, ಹೌದಾ ಅಲ್ವಾ?
ಅಲ್ಲ ಅಲ್ಲ ಆಗ್ತದೆ, ನಾವು ಹೇಳ್ತೇವೆ, ಅದೇ ನಾವು ಒಪ್ಕೊಳ್ತೇವೆ.
ಹಾ, ನಿಮ್
ಇದೆ
ಆದ್ರೆ
ಗಮನಕ್ಕೆ ಬರ್ದೆ ನಿಮ್ ವಾರ್ಡಲ್ಲೂ
ಮೇಡಮ್,
ಏನಾಗಿದೆ, ನಾವು ನಿಮ್ಮ ಬಗ್ಗೆ ನಾವು ನಿಮ್ಮ ನಿಮ್ಮ
ಆಗ್ತದೆ. ಹಾಗೆ ನಮ್ ಸಂಸ್ಥೆಯಲ್ಲಿ
ಇದು
ಮೇಲೆ ನಾವು ಬ್ಲೇಮ್ ನಿಮ್ಮ ಮೇಲೆ ಬ್ಲೇಮ್ ಮಾಡ್ತಾ ಇಲ್ಲ.
ನಮ್ ಗಮನಕ್ಕೆ ಬರ್ದೆ ಬೇಕಾದಷ್ಟು ವ್ಯವಹಾರ ಆಗ್ತದೆ. ಈಗ ಎಲ್ಲಾ ವ್ಯವಹಾರ ನನ್ ಗಮನಕ್ಕೆ ಬಂದೇ ಮಾಡ್ಬೇಕು ಅಂದ್ರೆ ಸದಸ್ಯರು ನಿಮಗೆ ಬೇಜಾರಾಗ್ತದೆ.
ನಿಮ್ಮ ಮೇಲೆ ನಾವು ಯಾವತ್ತೂ ಗಮನ ನಿಮ್ ನಿಮ್ಮ ಮೇಲೆ ಗಮನ ನಾವು ನಿಮ್ಮ ಗಮನ ತರ್ತಾ ಇದ್ದೀವಿ.
ಈಗ ನಿಮ್ಗೆ ಎಲ್ಲ ಎಲ್ಲರ ವ್ಯವಹಾರನು ನನ್ನ ಗಮನಕ್ಕೆ ತಂದು ಮಾಡ್ರಿ ಅಂತ ಎಲ್ಲ ಅಧಿಕಾರಿಗಳಿಗೆ ನಾ ಹೇಳಿದ್ರೆ ಸದಸ್ಯರು ನಿಮಗೆ ಬೇಜಾರಾಗ್ತದೆ.
ನಿಮ್ ಗಮನ ನಾನು
ಯಾಕಂದ್ರೆ ನಿಮ್ ನಿಮ್ ವಾರ್ಡಲ್ಲಿ ನೀವೇ ಸುಪ್ರೀಂ ಆಗಿರ್ತೀರಿ, ಎಲ್ಲರಲ್ಲೂ ನಾನ್ ಸುಪ್ರೀಂ ಆಗಕ್ಕಾಗಲ್ಲ.
ಅಲ್ಲಲ್ಲ, ಈಗ ಕೆಲವೊಂದು ಕಾಮಗಾರಿಯಲ್ಲಿ ಇರ್ಬೋದು, ಬೇರೆ ನೋಡಿ
ಸಂಸ್ಥೆಗಷ್ಟೇ ನಾನು ಸುಪ್ರೀಮ, ಆಡಳಿತಕ್ಕಷ್ಟೇ ಸುಪ್ರೀಮ.
ಹೇಗೆ ಮೇಡಮ್?
ಅಧ್ಯಕ್ಷರು, ಕಾಮಗಾರಿ ಇರ್ಬೋದು, ಬೇರೆ ಯಾವ್ದಾದ್ರು ಟೆಂಡರ್ ಇರ್ಬೋದು, ಆದ್ರೆ ಇಷ್ಟೊಂದು ವ್ಯವಹಾರ ಕಳ್ತನ ಆಗುತ್ತಂತ ನಮ್ಮ ನಗರಸಭೆ ಸುಮ್ಮನೆ ಅಂದ್ರೆ ಅದು ಬಹಳ ದುರದೃಷ್ಟ.
ಯಾರ ಗಮನಕ್ಕೆ ಬಂದ್ರು ಅವಾಗೆ ಫೋನ್ ಮಾಡಿದ್ರೆ ನಾನೇನಾರು ಅವಾಗ ಕ್ರಮ ತಗೊಳ್ತಿದ್ರೆ ನನ್ ತಪ್ಪಾಗ್ತಿತ್ತು. ಮಾಧ್ಯಮದವ್ರಿಗೆ ನಾ ಯಾವತ್ತಾರು ಏನಾರು ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ನನ್ ತಪ್ಪಾಗ್ತಿತ್ತು. ಇವತ್ತೇ ನಾ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೇನೆ, ನಾವು ಕಂಪ್ಲೇಂಟ್ ಕೊಡ್ತೇವೆ.
ಹ್ಮ್
ಅಷ್ಟೇ.
ಅಂದ್ರೆ ಈಗ ಇದಕ್ಕೂ ಹಿಂದೆ ನಿಮ್ಮನ್ನು ಯಾರು ಕೇಳಲಿಲ್ಲ ಇದರಲ್ಲಿ? ಅಧಿಕಾರಿಗಳು ಅಧಿಕಾರಿಗಳು ಬಂದು ಯಾರು ನಿಮ್ಮ ಹತ್ರ ಡಿಸ್ಕಸ್ ಮಾಡಲಿಲ್ವಾ?
ಯಾರು ಅವತ್ತೊಂದು ಮಾಧ್ಯಮದವರು ಅದು ದೇಣಿಗೆಗೆ ಬಂದಾಗ ಹೇಳಿದಾಗ ನಾನೇನು ಉತ್ತರ ಕೊಡ್ಲಿಲ್ಲ.
ಅಧ್ಯಕ್ಷ, ನಾನು ಮಾತ್ರ ನಿಮ್ಗೆ ಆಗಿದ್ದ ದಿವಸ ಮಾರನೇ ದಿವಸನೇ ಬೆಳಗ್ಗೆ ಫೋನ್ ಮಾಡಿದ್ದೆ, ಆಗಿದೆ.
ಹಾ
ನೀವೇನು ಹೇಳಿದ್ರೆ ಅದು ಏನೋ ಟೆಂಡರ್ ಆಗಿದೆ ಅಂತ ಹೇಳಿದ್ರಿ.
ಹೇಳ್ತಾ ಇದ್ದಾರೆ.
ಅದು ಟೆಂಡರ್ ಆಗಿದೆ ಅಂತ ನೀವು ಹೇಳಿದ್ರಿ, ನಾವು ಸದಸ್ಯರು ಫೋನ್ ಮಾಡಿ.
ಒಂದು ವಾರ ಕಳೆದರೂ ಮಾಹಿತಿ ಇಲ್ಲ ಎನ್ನುತ್ತಿರುವ ಅಧ್ಯಕ್ಷರು. ನಗರಸಭೆಗೆ ಸೇರಿದ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ನೂರ ಇಪ್ಪತ್ತು ಬೀಡು ಪೈಪ್ಲೈನ್ ಕಿತ್ತು ಸಾಗಿಸುತ್ತಿರುವ ಕುರಿತು ಸಾರ್ವಜನಿಕರು ಪ್ರಶ್ನಿಸಿದಾಗ ಇದರ ಕುರಿತು ಮಾಹಿತಿ ಇಲ್ಲ ಎನ್ನುತ್ತಲೇ ನಗರಸಭೆಯ ಅಧ್ಯಕ್ಷರು ಒಂದು ವಾರ ಕಳೆದಿದ್ದಾರೆ. ಈ ಸದಸ್ಯರೆಲ್ಲರ ಮೇಲೂ ಆರೋಪ ಕೇಳಿ ಬರುತ್ತಿದ್ದಂತೆ ಕೆಲ ಸದಸ್ಯರು ನಗರಸಭೆಗೆ ತೆರಳಿ ಪ್ರಶ್ನಿಸಿದಾಗ ಶನಿವಾರ ಈ ಕುರಿತು ಮಾಹಿತಿ ಪಡೆದುಕೊಂಡಿದ್ದೇನೆ. ಈಗ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗುತ್ತದೆ, ತಪ್ಪಿತಸ್ಥರಿಗೆ ಶಿಕ್ಷೆಯಾಗುತ್ತದೆ ಎಂದು ಈಗ ಹೇಳಿಕೆ ನೀಡುತ್ತಿದ್ದಾರೆ. ನಗರಸಭೆ ಆಸ್ತಿ ಹಲವು ದರೋಡೆಯಾಗುತ್ತಿದ್ದರೂ ನಗರಸಭೆಯ ಅಧ್ಯಕ್ಷರು ಯಾಕೆ ಇಷ್ಟು ದಿನ ಮೌನ ವಹಿಸಿದ್ದರು ಎಂದು ಸಾರ್ವಜನಿಕರು ಪ್ರಶ್ನಿಸುತ್ತಿದ್ದಾರೆ. ನಗರಸಭೆ ಸದಸ್ಯ ಪ್ರದೀಪ್ ಶೆಟ್ಟಿ ಮಾತನಾಡಿ, ಕೆಂಗ್ರೆ ಮುಖ್ಯ ಕುಡಿಯುವ ನೀರು ಪೂರೈಕೆ ಘಟಕದ ಹಳೆ ಪೈಪ್ ಕಿತ್ತು ತೆಗೆದು ಅಲ್ಲಿಂದ ಸಾಗಿಸಿದ್ದಾರೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ನಗರಸಭೆಯ ಪೈಪ್ ಕಳುವಾಗಿದೆ. ಈ ಪ್ರಕರಣದಲ್ಲಿ ನಗರಸಭೆಯ ಸದಸ್ಯರು ಶಾಮೀಲು ಇದ್ದಾರೆ ಎಂಬ ಸುದ್ದಿ ಸಾರ್ವಜನಿಕರ ವಲಯದಲ್ಲಿ ಚರ್ಚೆಯಾಗುತ್ತಿದೆ. ಆದ್ದರಿಂದ ಇದರ ಕುರಿತು ಮಾಹಿತಿ ಪಡೆಯಲು ಅಧ್ಯಕ್ಷರನ್ನು ಭೇಟಿಯಾಗಿ ಮಾಹಿತಿ ಪಡೆದಿದ್ದೇವೆ. ಪೌರಾಯುಕ್ತರು ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಲು ತೆರಳಿದ್ದಾರೆ ಎಂದು ತಿಳಿಸಿದ್ದಾರೆ. ಕಳ್ಳತನ ಪ್ರಕರಣದಲ್ಲಿ ಭಾಗಿಯಾದವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸುವುದರ ಜೊತೆ ತಕ್ಕ ಶಿಕ್ಷೆಯಾಗಬೇಕೆಂದು ಆಗ್ರಹಿಸಿದರು.
ನಗರಸಭೆ ಸದಸ್ಯರು ಇವತ್ತು ನಗರಸಭೆಗೆ ಬಂದು ಒಂದು ಮಾಹಿತಿಯನ್ನ ಪಡೀಲಿಕ್ಕೆ ಸ ನಾವು ಪ್ರಯತ್ನ ಪಟ್ವಿ. ತಮಗೂ ಗೊತ್ತಿರ್ಬೇಕು, ಈಗ ಮೂರ್ನಾಲ್ಕು ದಿವಸಗಳಿಂದ ನಿಮ್ಮ ಹಲವಾರು ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ನಗರಸಭೆ ಪೈಪ್ ಕಳವಾಗಿದೆ, ದರೋಡೆ ಆಗಿದೆ, ಈ ರೀತಿ ಎಲ್ಲ ವಿಷಯಗಳನ್ನು ಬರ್ತಾ ಇದ್ದು ನಾವು ಗಮನಿಸ್ತೀವಿ. ಇವತ್ತು ನಾವು ಅದ್ರ ಬಗ್ಗೆ ಅದನ್ನ ಕುಲಂಕುಷವಾಗಿ ಅದು ಅದರ ಕಾರಣ ಏನು ಅನ್ನೋ ಬಗ್ಗೆ ತಿಳ ತಿಳುವಳಿಕೆಗೆ ಬಂದಾಗ ನಗರಸಭೆ ಅಧ್ಯಕ್ಷರಿಗೂ ಭೇಟಿ ಆದ್ವಿ, ಮತ್ತೆ ಕಮಿಷನರಿಗೆ ಭೇಟಿ ಆದ್ರೆ ಕಮಿಷನರ್ನು ಪೊಲೀಸ್ ಠಾಣೆಯಲ್ಲಿ ಇದ್ದೀರಿ ಇದ್ದೀರಿ ತಾವು ಅಂತ ಹೇಳ್ಕೊಟ್ರು. ಇಷ್ಟೇ, ಮತ್ತೆಂತ ಇಲ್ಲ. ಕೆಂಗ್ರೆ ಏನು ಮುಖ್ಯ ಕೊಳವೆ ಇದೆ, ನಮಗೆ ಸಿರ್ಸಿಗೆ ನೀರು ಬರುವಂತ ಕೊಳವೆ, ಹಳೆಯ ಕೊಳವೆಯನ್ನ ಬದಲಾಯಿಸಿ ಹೊಸ ಕೊಳವೆಯನ್ನ ಕಳೆದ ಎರಡು ವರ್ಷದ ಹಿಂದೆ ಅಳವಡಿಸಲಾಗಿತ್ತು. ಆ ಹಳವೆ ಕೊಳವೆ ಮಾರ್ಗದ ಒಂಬೈನೂರು ಮೀಟರ್ ಪೈಪನ್ನ ಯಾರಿಗೂ ಹೇಳದೆ ಕೇಳದೆ ಯಾರು ಅದನ್ನ ಕಳ್ಳತನ ಮಾಡಿದ್ದಾರೆ ಅಂದ್ರೆ ಅದನ್ನ ಪೂರಾ ಅದರಿಂದ ಕಿತ್ತು ತೆಗೆದು ಹೊರಗಡೆ ಮಾರಾಟ ಮಾಡುವಂತ ಪ್ರಯತ್ನ ನಡೆದಿದ್ದು, ಅದು ಏನ್ ನಡೆದಿದೆ ನಮ್ಗೆ ಗೊತ್ತಿಲ್ಲ. ಅದನ್ನ ಅದು ಆ ಅದಕ್ಕೆಲ್ಲರೂ ಅದಕ್ಕೆ ಈ ಕೆಲಸಕ್ಕೆ ಈ ಎಲ್ಲ ನಗರಸಭೆ ಸದಸ್ಯರು, ಅಧಿಕಾರಿಗಳು ಎಲ್ಲರೂ ಕಾರಣಗಳು ಅಂತ ಹೇಳಿಕೊಂಡು ಪೇಪರ್ನಲ್ಲಿ ಬರ್ತಾ ಇತ್ತು. ನಾವು ಅದಕ್ಕೆ ಎಲ್ಲ ನಾವು ಕಾಂಗ್ರೆಸ್ ಪಕ್ಷದ ಸದಸ್ಯರು ಬಂದು ಅಧ್ಯಕ್ಷರಿಗೆ ಭೇಟಿಯಾಗಿ ಅದ್ರ ಬಗ್ಗೆ ಕೂಲಂಕುಷವಾಗಿ ವಿಚಾರ ಮಾಡಿದ್ವಿ. ಅವರು ನನಗೂ ಈ ಬಗ್ಗೆ ಅರಿವಿಲ್ಲ, ನಾನು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀನಿ, ಅದ್ರ ಬಗ್ಗೆ ಮಾಹಿತಿ ತೆಗೆದು ಪೊಲೀಸ್ ಠಾಣೆಗೆ ನೀವು ದೂರನ್ನು ದಾಖಲು ದಾಖಲಿ ದಾಖಲಿ ಅಂತ ಕೇಳಿ ಹೇಳಿದ್ದೀನಿ ಅಂತ ಹೇಳಿದ್ರು. ಆದರೆ ನಾವು ಇಷ್ಟೇ ಸ್ಪಷ್ಟಪಡಿಸೋದು, ಬಿ ಜೆ ಪಿ ನಗರಸಭೆ ಆಡಳಿತ ನಡೀತಾ ಇದೆ, ಇಲ್ಲಿ ಏನು ನಡೀತಾ ಇದೆ ನಮಗೆ ಗೊತ್ತಿಲ್ಲ. ಯಾಕಂದರೆ ಈ ಆಡಳಿತದಲ್ಲಿ ಕಳ್ಳತನಕ್ಕೂ ಅವಕಾಶ ಮಾಡಿಕೊಡ್ತಾ ಇದ್ದಾರೆ ಅನ್ನೋದು ಖೇದಕರ ಸಂಗತಿ. ಆದ ಕಾರಣ ಈ ನಾವು ಎಲ್ಲರೂ ಸದಸ್ಯರು ಒಕ್ಕೊರಲಿಂದ ಆಗ್ರಹ ಮಾಡೋದಿಷ್ಟೇ, ಅದು ಕೂಡಲೇ ಅದ್ರ ತನಿಖೆ ಆಗಿ ಆ ತನಿಖೆ ಯಾರ್ಯಾರಿದ್ದಾರೆ, ಎಲ್ಲ ಯಾರ್ಯಾರು ಇನ್ವಾಲ್ವ್ ಇದ್ದಾರೆ, ಅಧಿಕಾರಿಗಳಿರ್ಬೋದು, ಸದಸ್ಯರಿರ್ಬೋದು, ಅಥವಾ ಬೇರೆ ಯಾರೋ ಇರ್ಬೋದು, ಎಲ್ಲರನ್ನೂ ಕೂಡಲೇ ಬಂಧನ ಮಾಡಿ ಅದನ್ನು ಪೈಪನ್ನು ವಾಪಸ್ ನಗರಸಭೆ ಕಬ್ಜಕ್ಕೆ ತಗೊಳ್ಳುವಂಥ ಕೆಲಸ ಆಗ್ಬೇಕಂತ ನಾವೆಲ್ಲರೂ ಸೇರಿ ಆಗ್ರಹ ಮಾಡ್ತೇವೆ.
ಸದಸ್ಯ ಖಾದರ್ ಆನವಟ್ಟಿ ಮಾತನಾಡಿ, ಪೈಪ್ಲೈನ್ ತೆಗೆದು ಅಲ್ಲಿಂದ ಸಾಗಿಸುತ್ತಿದ್ದಾರೆ ಎಂದು ನಗರಸಭೆಯ ಅಧಿಕಾರಿಗಳಿಗೆ ತಿಳಿಸಿದರೆ ಅದು ಟೆಂಡರ್ ಆಗಿದೆ ಎಂದು ಹೇಳಿದಾಗ ಮಾಹಿತಿ ತೆಗೆಸಿದಾಗ ಗಣೇಶನಗರ ಮುಖ್ಯ ರಸ್ತೆಯಲ್ಲಿ ನಿರುಪಯುಕ್ತ ನೀರು ಸರಬರಾಜು ಪೈಪ್ ತೆಗೆಯಲು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದವರೆಗೆ ಕಳೆದ ವರ್ಷ ಟೆಂಡರ್ ಆಗಿತ್ತು. ಅವರು ಏಳು ಪಾಯಿಂಟ್ ಜೀರೋ ಎಂಟು ಲಕ್ಷ ರೂಪಾಯಿ ನಗರಸಭೆ ಭರಣೆ ಮಾಡಿ ತೊಂಬತ್ತು ಮೀಟರ್ ಪೈಪ್ ತೆಗೆದಿದ್ದಾರೆ ಎಂದು ತಿಳಿದು ಬಂದಿದೆ. ಕೆಂಗ್ರೆ ಮುಖ್ಯ ನೀರು ಸರಬರಾಜು ಘಟಕದ ಪೈಪ್ ತೆಗೆಯಲು ಟೆಂಡರ್ ಆಗಿಲ್ಲ. ಸದಸ್ಯರು ಮಾಹಿತಿ ಕೇಳಿದಾಗ ಅಧಿಕಾರಿಗಳು ತಪ್ಪು ಮಾಹಿತಿ ನೀಡಿದ್ದಾರೆ. ಪೈಪ್ಲೈನ್ ಕಳ್ಳತನದ ಹಿಂದೆ ಇರುವ ಎಲ್ಲರ ವಿರುದ್ಧ ಸೂಕ್ತ ಕ್ರಮವಾಗಬೇಕು ಎಂದು ಒತ್ತಾಯಿಸಿದರು. ಅಲ್ಲದೆ ಸದಸ್ಯರಾದ ದಯಾನಂದ್ ನಾಯ್ಕ್, ಗೀತಾ ಶೆಟ್ಟಿ, ಶೈಲೇಶ್ ಗಾಂಧಿ ಮತ್ತಿತರರು ಪೈಪ್ ಕಳ್ಳತನದ ಹಿಂದಿರುವ ವ್ಯಕ್ತಿಗಳ ಮೇಲೆ ಕ್ರಮ ವಹಿಸುವಂತೆ ಆಗ್ರಹಿಸಿದ್ದಾರೆ. ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ ಪ್ರತಿಕ್ರಿಯಿಸಿ, ಪೈಪ್ ತೆಗೆಯುವುದನ್ನು ಅಧಿಕಾರಿಗಳು ನನ್ನ ಗಮನಕ್ಕೆ ತಂದಿಲ್ಲ. ಸಾರ್ವಜನಿಕರು ಪ್ರಶ್ನಿಸಿದಾಗ ಅಧಿಕಾರಿಗಳ ಬಳಿ ಮಾಹಿತಿ ಕೇಳಿದಾಗ ಅವರಿಗೂ ತಿಳಿ ಕೆಲ ಅಧಿಕಾರಿಗಳು ಟೆಂಡರ್ ಆಗಿದೆ ಎಂದು ಹೇಳಿದಾಗ ಆ ಮಾಹಿತಿ ತೆಗೆಸಿದಾಗ ಅದರಲ್ಲಿ ಈ ಮಾಹಿತಿ ಇಲ್ಲದಿರುವಾಗ ಪೈಪ್ ಕಳ್ಳತನವಾಗಿರುವುದಕ್ಕೆ ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಸಲು ಪೌರಾಯುಕ್ತರಿಗೆ ಸೂಚನೆ ನೀಡಿದ್ದೇನೆ. ಇದರಲ್ಲಿ ಭಾಗಿಯಾದವರ ಮೇಲೆ ಕಾನೂನು ಚೌಕಟ್ಟಿನಲ್ಲಿ ಶಿಕ್ಷೆಯಾಗಲಿದೆ ಎಂದು ತಿಳಿಸಿದರು.